ಅಣ್ಣ ತಂಗಿಯ ಒಂದು ದುಃಖದ ಸನ್ನಿವೇಶ ಅಣ್ಣ ತಮ್ಮನ ಒಂದು ದುಃಖದ ಸನ್ನಿವೇಶ ಎರಡು ಮೇಲಿನವರು ಹೆಂಗ ಹಾಡಿಕೆ ಮಾಡ್ಯಾರಪ್ಪ ಅಂದ್ರ ಎರಡು ಕುದುರೆ ಸರ್ತ್ ಬಿಟ್ಟಂಗ ಎರಡು ಕುದುರೆ ಸರ್ತ್ ಬಿಟ್ಟಂಗ ನಾ ಮುಂದ ನೀ ಮುಂದೆ ಹೆಂಗ ಓಡ್ತಾವಲ್ಲ ಹಂಗ ಎರಡೂ ಮೇಳದವ್ರ ಬಹಳ ಒಂದ ಒಂದು ಭಕ್ತಿದಿಂದ ಒಂದು ಅನುಭಾವದಿಂದ ಎಲ್ಲಾರು ಕಣ್ಣಾಗ ನೀರು ಬರುವಂಗ ಎರಡೂ ಮೇಳದವ್ರು ಬಹಳ ಒಂದು ಭಕ್ತಿದಿಂದ ಹಾಡ್ಯಾರ ಎರಡೂ ಮೇಳನವ್ರಿಗೆ ಚಪ್ಪಾಳಿ ತಟ್ರಿ ಸುಮ್ಮಕುಂಡ್ ಬ್ಯಾಡ್ರಿ ಇಂತ ಅನುಭವದ ಮಾತಾ ಇಂಥ ಅನುಭವದ ಹಾಡು ಕೇಳ್ರ ನಿಮ್ಮ ಮನಸ್ಸಿಗೆ ಆನಂದ ಆಗಿ ಹಾಡು ಮುಗಿದ ನಂತರ ಚಪ್ಪಾಳೆ ತಟ್ಟಿರ್ಪಾ ಅಂತಂದ್ರ ಕಲಾವಂತರಿಗೆ ಒಂದು ಪ್ರೋತ್ಸಾಹ ಕೊಟ್ಟಂಗ ನೀವು ಕೊಡುವಂತ ರೊಕ್ಕ ನಾಳೆ ಹೊತ್ತಿರ ಹುಡ್ದ ಖರ್ಚು ಆಗ್ತಾವ ನಿಮ್ ಊರಿ ಬಂದ ಕಲಾ ಸೇವೆಯನ್ನ ಸಲ್ಲಿಸಿರ್ತಾರಲ್ಲ ಅಂತ ಕಲಾವಿದರಿಗೆ ಏನಾರು ಹುರುಪು ತುಂಬುವಂತ ಕೆಲಸ ನೀವು ಮಾಡ್ಬೇಕಾಗಿತ್ತಪ್ಪ ಅಂದ್ರ ಅವ್ರ ಅನುಭವದ ಮಾತಾ ಅವ್ರ ಪದ್ಯಗಳನ್ನ ಅವ್ರ ಹಾಡುಗಳನ್ನ ಕೇಳಿ ನಿಮ್ಮ ಮನಸ್ಸಿಗೆ ಆನಂದಾಗಿ ಚಪ್ಪಾಳೆ ಅಂತಂದ್ರ ಅದೇ ಕಲಾವಿದರಿಗೆ ಒಂದು ಬಹುಮಾನ ಇದ್ದಂಗ ಇನ್ನ ಮುಂದಿನ ಪಾಳ್ಯಕ್ಕೆ ಅಲಸಂಗಿ ಮೇಳದವ್ರು ಇನ್ನ ಒಂದ್ ಪದ್ಯವನ್ನು ಹಾಡಿ ಮುಂದಿನ ಪಾಳ್ಯಕ ಅಣಬಹುದು ಹಾಡು ಯಾವ್ದು ಹಾಡ್ತರಿ ಎಂತ ಮಾತು ಮಾತಾಡ್ಬೇಕಾ ಅಂದ್ರ ಕುತ್ಂತವ್ರು ಬಹುಶಃ ನಾಲ್ಕ ಗಂಟೆಗೆ ಎದ್ದು ಹೋಗಬೇಕಿನ್ ಅನ್ನವ್ರು ಹೋದಾರ ಇಲ್ಲಿ ಯಾಕಂದ್ರೆ ನಮ್ಮ ಮಗನ ಜಾತ್ರಿ ಜಾತ್ರೆ ಮಾಡ್ಬೇಕಾರ ಹೋಳ್ಗಿ ಮಾಡ್ಬೇಕಲ್ರಿನಾ ಹೋಳ್ಗಿ ಮಾಡಿ ಎಂಟು ಒಂಬತ್ತು ಗಂಟೆಗೊಂಡ್ ನೀವು ಇದ್ಯಾಡ್ಕೋತ ಅಡಿಗತಿ ಬೆಳಗಿನ ನಾಲ್ಕ ಗಂಟೆಕ್ ಎದ್ದ ಹೋಗಬೇಕನ್ನ ಹೊಲಾಗ್ ಬೇಕ ಅಲ್ಲೇ ಮಲಗಲಿ ಆರು ಗಂಟೆ ತನಕ ಎದ್ದ ಹೋಗಬೇಕನ್ನವ್ರಿಗೆ ಎದ್ ಹೋಗಕ್ ಮನಸ್ಸಾಗಬಾರ್ದು ಮಲಗಬೇಕಂದವ್ರಿಗೆ ಮಲಗಾಕ ಮನಸ್ಸಾಗಬಾರ್ದು ಯಾಕಪ್ಪ ಅಂದ್ರೆ ಎರಡು ಮೇಲ್ನವ್ರ ತುರ್ಸಾ ತುರ್ಸಿಲಿ ಹಾಡಿಕೆ ಮಾಡಬೇಕು ಇವತ್ತು ಹಾಡಿಕೆ ಹೆಂಗ ಇರ್ಬೇಕಾ ಅಂದ್ರೆ ಕುದುರಿಗೆ ಕಣ್ಮರಿ ಕಟ್ಟಿರ್ತಾರ ನೋಡ್ರಿ ಹಂಗ ಹುಡಿ ಒಳಗ ಕುದು ಕಣ್ಮರಿ ಕಟ್ಟಿರ್ತಾರಲ್ಲ ಕುದು ಕಡೆ ನೋಡಬಾರ್ದು ದಾರಿ ಕಡೆ ಆತರ ಲಕ್ಷ ಇರ್ಬೇಕು ಹಂಗ ಎರಡು ಮೇಲ್ನವ್ರು ನಿಮ್ಮ ಲಕ್ಷ ಎಲ್ಲಿ ಇರ್ಬೇಕಾ ಅಂದ್ರ ಅವ್ರ ಕಿತ್ರ ಚಲೋ ನಾ ಹಾಡ್ಬೇಕು ನನಗಿತ್ರ ಚಲೋ ನೀವು ಅನ್ನುವಂತ ಹಂಬಲ ನಿಮ್ ಎರಡು ಮೇಲ್ನವರಲ್ಲಿ ಇರ್ಬೇಕು ಇನ್ನ ಇದ್ರ ಒಳಗ ನಮ್ಮ ಇಲ್ಲಿ ಕಮಿಟಿ ಹಿರಿಯರು ಅನುಭಾವಿಗಳು ಜ್ಞಾನಿಗಳು ಪುರಾಣ ಪಂಡಿತರಾಗಿರ್ತಕ್ಕಂಥವ್ರು ಎರಡೂ ಮೇಳಿಗೆ ಪ್ರಶ್ನೆ ಕೇಳತ್ತಾರ ಅವ್ರು ನಾವು ಬ್ಯಾಡ್ರಿ ಅವ್ರು ಏನು ಹಾಡಕತ್ತಾರ ಹಾಡ್ಲತ್ತಂದ್ರ ಇಲ್ಲ ಎರಡೂ ಮೇಳ ನಮ್ಮೂ ಅದಾವು ನಮ್ಮ ಮಕ್ಕಳೇ ಅದಾವು ನಮ್ಮ ಗರ್ಡಿ ಮನ್ಯಾಗ ಅವು ಎರಡು ಕುಸ್ತು ಹಿಡ್ದಾವಪ್ಪ ಅಂದ್ರ ಯಾವ್ಯಾವ ಮಕ್ಕಳು ಎಟ್ಟೆಟ್ಟ ಡಾ ಕಲ್ತಾರ ಹೆಂಗ ಕುಸ್ತಿ ಆಡ್ತಾರ ನೋಡ್ಬೇಕಂತೇಳಿ ಅಪೇಕ್ಷೆ ಇಟ್ಕೊಂಡು ಪ್ರಶ್ನೆ ಕೇಳ್ಬೇಕಂತೇಳಿ ಆಗಿಂದ ಚಡಪಡ್ಸಾಕತ್ತಾರ ಅವರು ನಾವು ಅವ್ರಿಗೆ ತಡೀರಿ ತಡೀರಿ ತಡಿ ಅಂತ ತಡದು ದಯ್ವಿಟ್ಟು ನಿಮ್ಮ ತಡದಕ್ಕಾಗಿ ನಮ್ಗ್ ಕ್ಷಮೆ ಇರ್ತೈತ್ರಿ ಆ ಏನ್ ಕೇಳ್ಬೇಕ ಅನತ್ರಿ ಸರಿ ಕೇಳ್ರಿ ಸರ್ ಹಲೋ ಈಗ ರೀ ಕುರಿಗಳ್ ಅದಾವ ರೀ ಆ ಕುರಿ ಇದಾವ್ರಿ ಕುರಿ ನಮ್ಮನು ಹತ್ ಕು ಶಂಬರ್ ಕುರಿ ಅದಾವ್ರಿ ಅವುನು ಹತ್ತು ಕುರಿ ಅದಾವ ಅದ್ರಾಗ ಹದಿನೈದು ಆಡಿದಾವ್ರಿ ಹಾ ಕುರಿ ಶಂಬರ್ ಕುರಿಯ ಆಡ ಯಾಕ್ ಆಡದವನ್ಯಿಟ್ರಿ ಹಾ ಕುರಿ ಅಟ್ಟ ಸಾಕಬೇಕಾಗಿತ್ತು ಕುರಿ ಒಳಗ ಆಡಾನು ಯಾಕ್ರಿ ಹೌದಿಲ್ರಿ ಪ್ರಶ್ನೆ ಇಲ್ಲಿ ಗದ್ಲಾಗ್ಬಾಡುದರಿಯವ್ರು ಇಲ್ಲಿ ಎಷ್ಟೋ ಮಂದಿ ಸಂಚಾರಿ ಆದ್ರಿ ಇಲ್ಲಿ ಲೋಕಲ್ ಅಂತೂ ಮೇಸಾಕ್ ಜಾಗಿಲ್ಲ ಯಾಕಂದ್ರ ಇಲ್ಲೇ ಮಗಲಾಗ ಹೊಳಿ ಐತಿ ಎಲ್ಲಾರು ಒಂದು ಒಂದು ಒಡ್ಡಿನ ಮೇಲೆ ಸೈತಿ ಕಬ್ಬಿನ ಗಣಕಿ ತುರ್ಕಿರ್ತಾರ ಈ ಕಡೆ ಇಲಿ ಮೇಸಾಕ ಅನುಕೂಲ ಆ ಆಕಡೆ ಬಳ್ಳಾರಿ ಕಡೆ ಹೋಗ್ಬೇಕು ಬೇಕಾದ್ರೆ ಹಾವೇರಿ ಹರಿಹರ ದಾವಣಗೆರೆ ಈ ಕಡೆ ಹೋಗ್ಬೇಕು ಅದಕ್ಕೆ ಎಲ್ಲಾರು ಕುರಿಕ್ರದ್ರಿ ನಾವು ಕುರಿಕಾದಾರ ನೀವು ಕುರಿ ಎಲ್ಲಾರು ಕುರಿ ಕುರಿಕಾದವ್ರ ಇದ್ರಿ ಒಂದ್ ಹತ್ ಕುರಿ ಇರ್ಲಿ ಬೇಕಾದ್ರೆ ಶಂಬರ್ ಕುರಿ ಇರ್ಲಿ ಕುರಿಯಾಗ ಒಂದ್ ನಾಲ್ಕೈದರ ಆಡ್ ಇರ್ತಾವ ಶಂಬರ್ ಕುರಿ ಇದ್ರ ಒಂದ್ ಹತ್ ಹದಿನೈದರ ಆಡ್ ಇರ್ತಾವ ಕುರಿ ಮತ್ತ ಆಡ ಎರಡು ಕೂಡೆ ಯಾಕೆ ಸಾಕತಾರು ಅಂತ ಹೇಳಿ ಇಲ್ಲೊಬ್ರು ಕಲಾಭಿಮಾನಿಗಳು ಕೇಳ್ಯಾರ ದಯವಿಟ್ಟು ಎರಡು ಮೇಲ್ನವ್ರೊಳಗ್ ಯಾರ ಒಬ್ರಿಗೆ ತಿಳಿದಿದ್ರೆ ಹೇಳ್ರಿ ಇಲ್ದಿದ್ರ ನಾವು ನೀವು ಕೂಡ ಅವ್ರಿಗೆ ಕೇಳೋನು ಆಯ್ತಾಯ್ತು ಅವ್ರ ಪಳೆ ಆದ್ರ ಎಲ್ಸು ಅವ್ರು ಹೇಳ್ತಾರೀ ಅವ್ರು ಹೇಳಿಕ ಈ ಕಡೆ ನಮ್ ಪಳೆದವ್ ನೋಡಿ ಇನ್ನೊಂದ್ ಏನಪ್ಪಾ ಅಂತಂದ್ರ ನಮ್ಮ ಕಮಿಟಿ ಹಿರಿಯರ್ ಹೇಳ್ತಂದ್ರ ದಯವಿಟ್ಟು ಎರಡು ಮೇಲ್ದವ್ರ ಮಾರ್ಗ ಹಾಡುದ ಬಂದ್ ಮಾಡ್ರಿ ಅನುಭವದ ಪದ್ಯಗಳನ್ನ ಹಾಡ್ರಿ ಅಂತ ವಿನಂತಿ ಮಾಡ್ಕೊಂಡಾರ ಅದಕ್ಕಾಗಿ ಯಾಕ್ರಿ ಸರ ಮಾರ್ಗ ಹೇಳಬೇಕಾಗಿತ್ರಿ ಸ್ವಲ್ಪ ಸ್ವಲ್ಪ ಒಂದ ಮಾರ್ಗ ಹಾಡ್ರಿ ನಮ್ದೇ ನೋಡು ನಿಮ್ ಎರಡು ಮೇಲ್ನವ್ರ ಮೇಲೆ ನಂದೇನ ಸಿಟ್ಟಿಲ್ಲ ನಿಮ್ಮನ್ನ ಇಲ್ಲಿ ಹಾಡಿಕೆ ಕರೆಸಿದವರು ಈ ಜಾತ್ರೆ ಕಮಿಟಿ ಹಿರಿಯರ ನಮ್ಮನ್ನ ಕರೆಸಿದವರು ಕಮಿಟಿ ಹಿರಿಯರ ಈ ಮಾತು ಹೇಳಪ್ಪ ಎರಡು ಮೇಳ ಅವ್ರಿಗೆ ಅಂದ್ರೆ ನಾವ್ ಬಂದ್ ಹೇಳವ ಸರ ಈಗ ಏನು ಏನ್ ಕೇಳಿದ್ರಲ್ಲ ಉತ್ತರ ಕೊಡ್ರಿ ಆಯ್ತಾಯ್ತ ಕೊಡ್ತಾರ್ರಿ ಹಲ್ಸಂಗಿ ಅವರು ಹಲೋ ಹಲೋ ಈಗ ಮಾರ್ಗ ಬಂದ್ ಮಾಡ್ರಿ ಮಾರ್ಗ ಬಂದ್ ಮಾಡ್ರಿ ತರೋ ಹಾಡಿಗೆ ಮಾರ್ಗ ಬಂದ್ ಮಾಡಾಕ್ ಬರದಲ್ಲ ಮಾರ್ಗಿದ್ರ ಹಾಡ್ ಚೆಂದ ಚಪ್ಪ ಮಾರ್ಗ ಇದ್ರನ್ನ ಹಾಡು ಚಂದ ನೀವು ಏನ್ ಮಾಡಬೇಕು ಕಲಾವಿದರ ಒಂದಿಟ್ಟ ಬರ್ಸೋದ್ರ ಒಳಗೆ ಕಡಿ ಮಾಡ್ಬೇಕು ಬರ್ಸೋದ್ ಒಂದ್ಬಿಟ್ಟು ಕಡಿಮಾಡ್ರಿ ಮಾರ್ಗಿಲ್ಲದ ಹಾಡು ಚಂದ ಹಂಗಿಲ್ಲ ಮತ್ತೊಂದ ಈಗ ವನ ಮಾತ್ ಮಾತಾಡಬಾರಿ ಚಲೋ ಮಾತು ಮಾತಾಡ್ರಿ ಇಸ್ಲಾಂ ಧರ್ಮದಾಗ ಶರಣ ಮೌಲಾದಿ ಏನು ಮಾಡಿದ ಬಸವಣ್ಣವ್ರು ಏನು ಮಾಡ್ರು ಹಾಲು ಮತದಾಗ ಮಾಳಿಗರಾಯ ಅಮೋಘ ಸಿದ್ದ ಬೀರದೇವ್ರ ಇವ್ರು ಏನು ಮಾಡ್ರು ಇಂಥದ್ದು ಹೇಳ್ರಿ ಇಂಥದ್ದು ಹೇಳ್ರಿ ಸಂತೋಷ ಇದನ್ನು ಬಿಟ್ಟು ಏನಾರ ಬೇರೆ ಹೇಳಬಾಡ್ರಿ ಹನುಮಂತ ಗೌಡ್ರ ಸಂಗೋಳ್ರಿ ಮಹಾರಾಜ್ರಾ ಮುಂದುವ ಹೈನಾಳ್ ಚಂದ್ರ ಮುತ್ಯ ಶ್ರೀ ಶ್ರೀಶೈಲ ಕಾಕ ಇವರೆಲ್ಲಾ ಏನೇನ್ ಮಾಡ್ಕೋತ ಬಂದಾರಲ್ಲ ಅವ್ರ ಕೈಯಾಗ ಅವ್ರ ನೀವು ಹೌದು ಅವ್ರ ಕೈಯ್ಯ ನೀವ್ ಕಲ್ತಿದೇರಿ ಅವ್ರಂಗ್ ನಡ್ಕೊಂಡ್ ಅವ್ರ ಹೆಸರು ಹೊಸ್ಕೊಂಡ್ ಹೋಗ್ರಿ ಅಡ್ಡ ಮ್ಯಾಲ ಇತರ ಮ್ಯಾಲ ಏನು ಯಾ ಮನಿಗೋ ತಲೆಗೋಬಾಬ್ರ ಮಾತಾಡ್ತೇವೆ ನಾವು ಅದನ್ನ ತಿಳ್ಕೊಬಾರೀ ಯಾರು ಚಲೋ ಹೇಳ್ತಾರಲ್ಲ ಅದನ್ನ ಮಾಡ್ರಿ ನೀವು ಯಾರ ಚಲೋ ಹೇಳು ಬಿಡ್ರಿ ನಿಮ್ ಚೊಲೋ ಅಂತ ಅದ್ ಕಲ್ಕೋರಿ ಎರಡು ಮಕ್ಕಳು ಎರಡು ಮಕ್ಕಳು ಹೆಣ್ಣು ಮಕ್ಕಳು ನಾನು ಮಕ್ಕಳು ಎರಡು ಚಂದ ಹಾಡಿದಾರಲ್ಲ ಅವ್ರಿಗೆ ಇಬ್ಬರಿಗೂ ಒಂದೊಂದು ಚಪ್ಪಾಳಿ ಇಬ್ಬರಿಗೂ ಚಪ್ಪಾಳಿ ಹೊಡ್ರಿ ಮಾಡ್ರಿ ಹೊಡ್ರಿ ಮಾಡ್ರಿ ಒಂದು ಕ್ವಶನ್ ಕೇಳ್ತಾನ ಕೇಳ್ರಿ ನೀವು ಒಂದ್ ಹಿರಿಯ ಕೇಳ್ಕೊಂಡ್ ಕೇಳ್ತಾನು ಕೇಳ ಅಂದ್ರ ಎಲ್ಲಾರು ಕೂಡಿ ಚಪ್ಪಾಳೆ ಹೊಡೆದರ ಕೇಳ ಎಲ್ಲ ಕೇಳು ಕೇಳು ಬಂದ್ರೆ ಹೇಳ್ತಿ ಬರ್ಲಿಕ್ಕೆ ನೀವೇ ಹೇಳ್ಬೇಕ ಅಮೋಘ ಸಿದ್ಧ ಇದು ನಮಗ ಅಮೋಘ ಸಿದ್ಧ ಕೈಲಾಸದಾಗ ಭಕ್ತಿ ಮಾಡ್ತಿದ್ ಹೌದು ಅವಾಗ ಭಕ್ತಿಗೆ ಮೆಚ್ಚಿ ತಾಯಿ ತಂದಿ ಭಕ್ತಿ ಮಾಡ್ತದ ತಾಯಿ ತಂದಿ ಭಕ್ತಿಗೆ ಮೆಚ್ಚಿ ಮಗ್ಗ ಮಗಿಸಿ ಕೊಟ್ಟರು ಏನ ಕಟಿಸಿ ಕೊಟ್ರು ಕಟ್ಟಿಸಿ ಕೊಟ್ಟರು ಹ ಇದು ಒಂದ ಯಾರ ನಮಗ್ರಿ ಹಾ ಅಮಕ್ಷದ ಮಾರ್ಗ ಹೇಳ್ಬೇಕು ಇದು ದೊಡ್ಡ ಮಗಳಿಗೆ ಇದು ದೊಡ್ಡ ಮಗಳಿಗೆ ಇನ್ನು ಸಣ್ಣ ಮಗಳಿಗೆ ಸಣ್ಣ ಮಗಳಿಗೆ ಒಂದು ಕೇಳ್ತನಲ್ಲ ಕೇಳ್ರಲ್ಲ ಬೀರ್ ಪಾಣೇಶ್ವರ್ನ ದೈತ್ನ ಹೊಡೆದ ಆ ದೈತ್ ಹೊಡೆದ ಈ ದೈತ್ ಹೊಡೆದ ಅಂತ ಹೇಳ್ಕೊತ ಬಂದರು ಆ ಎಡ್ಲಾ ದೈತರ್ನ ಹೊಡೆದರು ಹೊಡೆದರು ಅವತ್ತು ಇಲ್ಲೋ ಪಾಪ ಏ ಅಣ್ಣ ಒಂದ್ ಸ್ವಲ್ಪ ತಡ್ಕೋ ಪಾಪ ಹತ್ತಿತ್ತಂದ್ರ ಹೋಗಿ ಎಲ್ಲಿ ಹೋಗಿ ಪಾಪ ಕಳ್ಕೊಂಡ್ ಬಂದ ಪಾಪ ಹತ್ತಿಲ್ಲ ಅಂದ್ರ ಯಾಕ ಪಾಪ ಹತ್ತಲಿಲ್ಲ ಇದು ಎರಡು ಕ್ವಾಸ್ ಎರಡು ಅವ್ರು ಹೇಳಬೇಕು ಇದನ್ನ ನೀವು ಹೇಳ್ಬೇಕು ಸಣ್ಣ ಮಗಳೊಂದು ದೊಡ್ಡ ಮಗಳಿಗೊಂದು ದೊಡ್ಡ ಮಗಳಿಗೊಂದು ಸಣ್ಣ ಮಗಳಿಗೊಂದು ಆಯರ್ ಒಂದೊಂದು ನೂರು ಹಾಕ್ರಿ ಅವ್ರಿಗೆ ಇಬ್ಬರಿಗೆ ಒಂದು ಆಯರ್ ನಾಳೆ ಎರಡು ಸಾವಿರ ಕೊಡ್ತಾನ ಅವ್ರಿಗೆ ಈಗ ಹಾಕೋದಿಲ್ಲ ಅವ್ರಿಗೆ ಅದು ಪಶನ್ ಹೇಳಿದ ಮೇಲೆ ಹಾಕ್ತಾನ ನಾ ಮೈನೇ ಹಂಗ ರೊಕ್ಕ ಕೊಟ್ಟು ಹೇಳಂಗಿಲ್ಲ ನಿನಗ ಬೇಕಾದ್ರೆ ಹೇಳ ಕೊಡ್ತಾನ ಹಾ ನಿನಗ ಬೇಕಂದ್ರೆ ಬೇಡ ಮಲ್ಲಪ್ಪ